ತಮ್ಮ ಇಲ್ಲೇ ಕುಂಕುಮ.
ಅವ್ರವ್ರ ಶಾಲೆಗೆ.
Salute to the Jenda. ಬರ್ಲಿಲ್ಲ.
ಹಾಗೂ ಹುಕ್ಕೇರಣ್ಣವರೇ ಹಾಗೂ ನಮ್ಮ ಸಿ ಆರ್ ಪಿಗಳಾದ ಶ್ರೀ ಜಿ ಕೆ ಉಪ್ಪಾರ್ ಸರ್ ಅವರೇ ಹಾಗೂ ಸುನಂದಕ್ಕ ಅವರೇ ಹಾಗೂ ಇನ್ನಿತರ ಎಲ್ಲ ವೇದಿಕೆ ಮೇಲೆ ಆಶೀರ್ವತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿ ಹಾಗೂ ಅಣ್ಣ ತಮ್ಮ ಹಾಗೂ ಬಂಧು ಬಾಂಧವರೇ, ಇವತ್ತು ನಾನು ಒಂದು ಗಂಟೆಯಿಂದ ಸಾಕಷ್ಟು ವಿಷಯಗಳನ್ನು ಹೇಳಿದೆ. ನಾನು ಮಲ್ಲಾಪುರ ಅಣ್ಣವರಿಗೆ ಹಾಗೂ ಹುಕ್ಕೇರಣ್ಣವರಿಗೆ ಹಾಗೂ ಸುನಂದಕ್ಕ ಅವರಿಗೆ
ದೋಸ್ತ ಮತ್ತೆ ಏನ್ ಕೊಡ್ನು ಅಂತ ಕೇಳ್ರ. ಅವಾಗ ನಾವ್ ಏನಂದ್ ಏನು ಬೇಡ ಅಂದಾಗ ಮತ್ತ ಹತ್ತು ಕೆಜಿ ಜಿಲೇಬಿ, ಹತ್ತು ಕೆಜಿ ಜಿಲೇಬಿ ಕೊಟ್ರಿ. ಏನು ಬೇಡಪ್ಪ ಸಾಕು ನಿನ್ಗ, ಮತ್ತೆ ಯಾವಾಗ ಕೊಡಕ್ಕೆ ಏನತ್ಲೆ. ಅವ್ರಿಗೂ ಕೂಡ ಧನ್ಯವಾದಗಳು.
ಆಮೇಲೆ ಸುರೇಶ್ ಮಾರುತಿ ನಿಲಜಗಿ ಅವರು ಕೂಡ ಐದು ಸಾವಿರ ರೂಪಾಯಿಗಳನ್ನ ನಮ್ಮ ಪ್ರಭು ಅವರ ಮಾತಾಡ್ರ. ಪ್ರಭು ಅವರು ಮಾತಾಡಿದಾಗ ಅವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದಕ್ಕಲ್ಲೇ ಪ್ರಭು ರಾಮಪ್ಪ ಕರ್ಗಾವಿ ಡ್ರೈವಿಂಗ್ ಇವರ ತಾವು ಕೆಲಸಕ್ಕೆ ಬೇರೆ ಕಡೆ ನಮ್ಮ ಇದನ್ನ ಬಿಟ್ಟು ಬೇರೆ ಕಡೆ ದುಡಿಕ ದುಡಿಯಾಕ ಹೋದ್ರು ಕೂಡ ಅವರು ಕೂಡ ಐದು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಶಿವಾನಂದ ಚಂದ್ರಪ್ಪ ನಾಯಿಗಳು ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಯಲ್ಲಪ್ಪ ಲಗಮಪ್ಪ ಬೋಜ್ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು, ಇವರಿಂದ ಕೂಡ ಇದೇನು ಮಾತಾಡಕ್ ಇಟ್ಟಾರಲ್ಲ ಡೆಸ್ಕ್, ಇದನ್ನು ಕೂಡ ಅವ್ರ ಆರ್ ಸಾವಿರ ಮೇಲ್ಪಟ್ಟಾಗೈತೆ, ಅವರು ಕೊಟ್ಟಿದ್ದಾರೆ. ಏಳು ಸಾವಿರ ರೂಪಾಯಿ ಆಗೈತಿ, ಅವ್ರಿಗೂ ಕೂಡ ಧನ್ಯವಾದಗಳು. ಆಮೇಲೆ Shivaji Madiga I C C foundation co attender ಆಗಿ ಕೆಲಸ ಮಾಡ್ತಾರ. ಯಾ ಇಲ್ಲಿದಾರ ನಮ್ಮ ಆರ್ ಎಸ್ ಎಸ್ ದಾಗು ಇಡೀ ಎಲ್ಲ ಇದರ ಕೆಲಸ ಮಾಡ್ತಾರ. ಅವ್ರಿಗೆ ಏನಂದ್ರೆ ನೀವೊಂದ್ ಏನಾರ ಸಣ್ಣ ಒಂದು ಮೈಕ್ ಕೊಡ್ರಿ ಅಂತ ಕೇಳಿದಾಗ ನಾವೊಂದ್ ಐದಾರು
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶವು ಸ್ವತಂತ್ರವಾದ ಮೇಲೆ ಕಾನೂನಿನ ಅಗತ್ಯತೆ ಇತ್ತು. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶ ಗಣತಂತ್ರ ದೇಶವಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನವನ್ನು ರಚಿಸಿಕೊಟ್ಟರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿದ್ದರು. ಪ್ರತಿ ವರ್ಷ ಕೂಡ ಜನವರಿ ಇಪ್ಪತ್ತಾರರಂದು ಪ್ರಜಾ ರಾಜ್ಯೋತ್ಸವವೆಂದು ಆಚರಿಸ ಆಚರಿಸುತ್ತೇವೆ. ಬಹಳ ವಿಜೃಂಭಣೆಯಿಂದ, ಖುಷಿಯಿಂದ ದೀಪಾವಳಿ ಹಬ್ಬ ಹಾಗೂ ಯುಗಾದಿ ಹಬ್ಬದಕ್ಕಿಂತಲೂ ನಮ್ಮ ದೇಶ ನಮಗೆ ಹೆಮ್ಮೆ ಎಂದು ನಾವು ಸುಂದರವಾಗಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಹಾಗೂ ಪ್ರಜೆಗಳೇ ಪ್ರಜೆಗಳಿಂದ ಆಳುವ ರಾಜ್ಯ, ಇದನ್ನು ರಾಷ್ಟ್ರೀಯ ಹಬ್ಬವೆಂದು ಕರೆಯುತ್ತಾರೆ. ನಾವು ನಮ್ಮ ದೇಶಕ್ಕಾಗಿ ನಾವು ದುಡಿಯೋಣ, ಶ್ರಮಿಸೋಣ, ನಮ್ಮ ದೇಶಕ್ಕೆ ಗೌರವ ಕೊಡೋಣ, ನಮ್ಮ ದೇಶವನ್ನು ಎತ್ತಿ ಹಿಡಿಯೋಣ. ಜೈ ಹಿಂದ್.
ತಮ್ಮ ಹೆಸರೇನ್ರಿ ಮೇಡಮ್?
ವಿಜಯಲಕ್ಷ್ಮಿ ನಾಯ್ಕರು.
ಓಕೆ.
ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಸ್ಪತ್ರೆ ಇಲ್ಲಿ ಮಕ್ಕಳ ಸಂಖ್ಯೆ ಭಾಳಷ್ಟು ದಿನಗಳಿಂದ ಕುಂಠಿತ ಇತ್ತು. ಹದಿನೆಂಟು ಹತ್ತೊಂಬತ್ತು ಮಕ್ಕಳಿದ್ದು, ಈ ಮಕ್ಕಳಿಗೆ ಕೆಲವು ಶಿಕ್ಷಕರ ಇಲ್ಲಿಂದ ವರ್ಗಾವಣೆ ಆದರು. ಆದ ನಂತರ ನಾಯಕರ ಸರ್ ಹಾಗೂ ಕುಲಕರ್ಣಿ ಟೀಚರ್ ಅಂತೇಳಿ ಇಲ್ಲಿ ಬಂದ ಕ್ಯಾರ ಈ ಶಾಲೆಯನ್ನ ಇಲ್ಲಿ ಸಂಖ್ಯೆಯನ್ನು ಜಾಸ್ತಿ ಮಾಡಾಕ ಮನೆ ಮನೆಗೆ ಮಕ್ಕಳ ಭೇಟಿಯಾಗಿ, ಮಕ್ಕಳ ಪಾಲಕರ ಭೇಟಿಯಾಗಿ ಸಂಖ್ಯೆಗಳನ್ನ ಹೆಚ್ಚು ಮಾಡಿದರು. ಇದಕ್ಕೆ ಸಹಕಾರ ಮತ್ತು ಕೊಟ್ರೆ ಯಾರಂದ್ರೆ ಇಲ್ಲಿ ನಮ್ಮಲ್ಲಿ ಮಾಜಿ ಸೈನಿಕರು ಅಂತ ಹೆಸ್ಕಾಂ ಇಲಾಖೆಯಲ್ಲಿ ಗೌರ್ಮೆಂಟ್ ಏನು ಕೆಲಸ ಮಾಡಕ್ಕೆ ಹೋಕಾರ ಅವರು, ರೈತರು, ಪಕ್ಷಾತೀತವಾಗಿ ಸಹಕಾರ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಈಗ ಸಹಕಾರ ಕೊಡೋದ್ರ ಕೊಡೋದ್ರಂದ್ರೆ ಇಲ್ಲಿ ಬಣ್ಣ ಈಗ ನೋಡ್ತಿರ್ಬೇಕು, ಬಣ್ಣ ಇನ್ನಿತರ ಚೇರ್ಗಳ ಆ ಟಜರಿ ಏನು ಇದ್ರಿಕಿಲ್ಲ, ಇದನ್ನೆಲ್ಲ ಸಹಕಾರ ಕೊಟ್ಟಾರು. ಈ ಸಹಕಾರ ಇನ್ನೂ ಮುಂದುವರಿ ಹೀಗೆ ಮುಂದುವರಿಯಲಿ. ಇನ್ನೂ ಈ ಈ ತುಕ್ಕಾನಟ್ಟಿ ಜನರ ಒಂದು ಮಕ್ಕಳ ಸಂಖ್ಯೆ ಇಲ್ಲಿ ಶಾಲೆ ಕಳಿಸಲಿ. ನಾವು ಕೂಡ ಈ ನಮ್ಮ ಮಕ್ಕಳೆಲ್ಲ ಹೊರಗಡೆ ಹೊಂಟಿದ್ದು ಶಾಲೆಗೆ, ಅವ್ರನ್ನೂ ತಂದ ಕೆರೆ ನಾಳೆಂದ್ರ ಇಲ್ಲೇ ಹಚ್ಚುವಂಥ ವ್ಯವಸ್ಥೆ ಮಾಡ್ತೇವೆ. ಯಾಕಂದ್ರೆ ಈ ಸರ್ಕಾರ ಇವತ್ತ ಕೆಂಪನಿಂಗಪ್ಪ ಯಾದಗೂಡ ಅಂತ ಹೇಳಿ ಒಂದು ಆರು ಗುಂಟೆ ಜಮೀನು ಕೊಟ್ರಿ ಇಲ್ಲಿ. ಪಾಪ ಅವ್ರ ಜಮೀನು ಕೊಟ್ರಂದ್ರೆ ಈ ಶಾಲೆ ಒಳಗೆ ಶಿಕ್ಷಕರಿಲ್ಲ, ಮಕ್ಕಳು ಇಲ್ಲ ಅಂದ್ರೆ ಇದು ವ್ಯರ್ಥ ಆಕತಿ. ಸುಳ್ಳ ಒಂದು ಸರ್ಕಾರ ಹೆಸರಲ್ಲಿ ಜಮೀನು ಆಗಬಾರ್ದು. ಇಲ್ಲಿಂದ್ರ ಒಂದು ಪ್ರೈವೇಟ್ ಸ್ಕೂಲಿಗೆ ಒಂದು ಮಾದರಿ ಸ್ಕೂಲಾಗಿ ಮಾಡಲಿ ಶಿಕ್ಷಕರ ಅಂತ ಹೇಳಿ ನಮ್ಮದು ಕೂಡ ಸಹಕಾರ ಇರ್ತೈತೆ. ನಮ್ಮಲ್ಲಿ ಯಾವುದೇ ಪಕ್ಷಪಾತ ಬಿಟ್ಟ ಈ ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಹೋಗುವವರೆಗೂ ನಾವು ಒಂದು ಸಹಕಾರ ಕೊಡ್ತೇವೆ ಅಂತ ಹೇಳಿ ಈ ಮೂಲಕ ಹೇಳ್ತೀವಿ.
ತಮ್ಮ ಹೆಸರೇನು ಸರ್?
ಗುರುನಾಥ್ ಹುಕ್ಕೇರಿ, ಮೂಡಲಗಿ ತಾಲೂಕಾ ರೈತ ಸಂಘದ ಅಧ್ಯಕ್ಷ.
Okay, thank
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭವನ್ನು ಹಾರೈಸ್ತೀನಿ. ಈ ಗಣರಾಜ್ಯೋತ್ಸವದ ಅಂಗವಾಗಿ ಈ ಕನ್ನ ಇದು ಸರ್ಕಾರಿ ಒಂದು ಸ್ಕೂಲ್ ಮುಚ್ಚೋಗಿತ್ತು. ಇದನ್ನ ಡೆವಲಪ್ ಮಾಡ್ಬೇಕಂತ ಇಲ್ಲಿ ವಿನಾಯಕ್ ನಗರದ ಎಲ್ಲ ಶಿಕ್ಷಣ ಪ್ರೇಮಿಗಳು ಹಾಗೂ ಗ್ರಾಮ ಪಂಚಾಯತಿಯವರು, ಸಿ ಆರ್ ಪಿ ಅವರು ತುಂಬಾ ಶ್ರಮ ಪಟ್ಟು ಈ ಈ ಒಂದು ಶಾಲೆಯನ್ನ ಉಳಿಸ್ಕೊಂಡಿದ್ದಾರೆ. ಎಲ್ಲ ದೇಣಿಗೆ ರೂಪದಾಗ ಈ ಒಂದು ಶಾಲೆ ಕಟ್ಟಡನ ಚಲೋ ಕಲರ್ ಆತು, ಇಲ್ಲಿ ಪ್ಯೂರ್ಸ್ ಆತು, ಒಳಗೆ ಏನಾದರೂ ಮೆಟೀರಿಯಲ್ಸ್ ಆತು, ಎಲ್ಲವನ್ನು ಕೊಟ್ಟು ಈ ಶಾಲೆಯನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ, ಶುಭ ಹಾರೈಸ್ತೀನಿ. ಯಾಕಂದ್ರೆ ಇನ್ನೂ ಈ ಶಾಲೆ ಡೆವಲಪ್ ಆಗಬೇಕು, ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು. ಮತ್ತೆ ಈ ಮಕ್ಕಳ ಶಿಕ್ಷ ಮಕ್ಕಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಇನ್ನೊಬ್ಬ ಶಿಕ್ಷಕರನ್ನ ಕೊಡ್ಲಿ ಅಂತ ಸಿ ಆರ್ ಪಿ ಸರ್ ಹತ್ರ ನಾನು ವಿನಂತಿ ಮಾಡ್ಕೊಳ್ತೀನಿ. ಇಲ್ಲಿ ಏನಾದರೂ ಸಹಾಯ ಬೇಕಾಗಿತ್ತ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಆತು ನಾವು ಒದಗಿಸುವ ಕೆಲಸ ನಾವು ಮಾಡ್ತೀವಿ. ದಯವಿಟ್ಟು ಈ ಶಾಲೆ ಸುಧಾರಣೆ ಮಾಡಿದಂಥ ಎಲ್ಲ ನನ್ನ ಶಿಕ್ಷಣ ಪ್ರೇಮಿಗಳಿಗೆ ನಮಸ್ಕರಿಸುತ್ತಾ ನನ್ನ ಒಂದು ಮಾತು.
okay, thank you.
ಇವತ್ತಿನ ದಿವಸ ನಮ್ಮ ಸಿ ಆರ್ ಪಿ ಸರ್ ಇರ್ಬೋದು, ನಾಯಿಕೋಡಿ ಸರ್ ಇರ್ಬೋದು, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡಿಸಿ ಈ ಈ ಏನು ಇಲ್ಲಿ ಏನು ಓಡಾಡುವಂಥ ಹುಡುಗರು ಇರ್ಬೋದು, ಎಲ್ಲ ನನ್ನ ಬಂಧುಗಳಿಗೆ ಮೊದಲು ನಾನು ನಮಸ್ಕಾರ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲರೂ ಈ ಸಾಲಿ ಎಲ್ಲಿಗಿತ್ತು ಅಂದ್ರೆ ಇಪ್ಪತ್ತು ಇಪ್ಪತ್ತು ಎರಡು ಮಕ್ಕಳಿಗೆ ಬಂದು ತಲುಪಿತ್ತು. ಅಂಥ ಸಂದರ್ಭದೊಳಗೆ ಇಲ್ಲಿ ನಾಯಿಕೋಡಿ ಸರ್ ಬಂದ ನಂತರ ಇವತ್ತು ಐವತ್ತು ಮಕ್ಕಳಿಗೆ ಹೋಗೈತಿ. ಇಲ್ಲಿ ನಾ ಮುಂದಿನ ಮುಂದಿನ ದಿನಮಾನದೊಳಗೆ ಈ ಶಾಲೆ ಹೆಂಗಾಗ್ಬೇಕಪ್ಪ ಅಂದ್ರೆ ಎಣ್ ಏಳನಂತೆ ಎಂಟನೇ ತನಕ ಆಗುವಂಥ ಕೆಲಸ ಆಗಬೇಕು. ಅದ್ರ ಜೊತೆ ಈಗಿನ ಏನು ಏನು ಎಲ್ಲರೂ ದೇಣಿಗೆ ಕೊಟ್ಟದಾರಲ್ಲ, ದೇಣಿಗೆ ಕೊಟ್ಟಂಥವ್ರು ಈಗ ಐದು ಸಾವಿರ ಹತ್ತು ಸಾವಿರ ಕೊಟ್ಟದವರು ಅವ್ರು ಲಕ್ಷ ಗಂಟ್ಲೆ ಕೊಡುವಂಗೆ ಸಾವ್ಕಾರ ಆಗ್ಬೇಕಂತೇಳಿ ನಾವು ಅವರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೋತನು. ಆ ಎಂಥ ದಾ ಅಂಥ ದಾನಿಗಳು ಇರೋದ್ರಿಂದನ ಈ ಬಣ್ಣ, ಹೋಳಿಗೆ ಊಟ, ಇಲ್ಲಿ ಏನು ಬೇಕಲ್ಲ, ಕಜ್ರಿ ಇರ್ಬೋದು, ಫ್ಯಾನ್ ಇರ್ಬೋದು, ಎಲ್ಲ ಥರ ಅದಕ್ಕೆ ಕೊಟ್ಟದಾರಲ್ಲ, ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾನು. ಧನ್ಯವಾದ ಹೇಳಿ ನಾನು Satyappa Dundappa Mallapur.
ತಮ್ಮ ಹೆಸರು sir? Okay, thank you.
Sir, ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳು ಶ್ರೀ ಎಸ್ ಎಸ್ ನಾಯ್ಕೋಡಿ ಅಂತ. ಈಗ ನಾನು ಈ ಶಾಲೆಗೆ ದಿನಾಂಕ ಏಳು ಎಂಟು ಎರಡು ಸಾವಿರ ಇಪ್ಪತ್ತ್ಮೂರರಂದು ಬಂದಿದ್ದೇನೆ. ಇಲ್ಲಿ ಮಕ್ಕಳ ಸಂಖ್ಯೆಗಳನ್ನು ಹೆಚ್ಚಿಗೆ ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ನೀಡಬೇಕಂತ ನನಗೆ ಹಂಬಲ ಇದೆ. ಅದಕ್ಕಾಗಿ ಎಲ್ಲ ಊರಿನವರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರು, ಊರಿನ ಹಿರಿಯರು ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಾನು ಹೇಳಿದ ಹಾಗೆ ಎಲ್ಲ ಕನಿಷ್ಠ ಪಕ್ಷ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ದಾನಗಳನ್ನು ಈ ಶಾಲೆಗೆ ನೀಡಿದ್ದಾರೆ. ಇದು ಶಾಲೆಯನ್ನು ನಾನು ಉತ್ತಂಗಕ್ಕೆ ಏರಿಸಬೇಕಂತೇಳಿ ನನ್ನ ಹಂಬಲವಿದೆ. ಅದಕ್ಕಾಗಿ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಹಾಗೂ ಈ ನನ್ನ ಮುದ್ದು ಮಕ್ಕಳು ಹಾಗೂ ನನ್ನ ಎಲ್ಲ ಮಿತ್ರರು ಹಾಗೂ ಇಲ್ಲಿ ಮೀಡಿಯಾದವರು ಬಂದಿದ್ದಾರೆ, ಎಲ್ಲರಿಗೂ ಕೂಡ ಈ ನನ್ನ ಶಾಲೆಯ ಪರವಾಗಿ, ನನ್ನ ಗುರುಮಾತೆಯರು ಹಾಗೂ ಗುರುಗಳು ಹಾಗೂ ಊರಿನ ಸಿಬ್ಬಂದಿ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ನಾನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
Thank you.
ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀ ಜಿ ಕೆ ಉಪ್ಪಾರ್ ಅಂತ ಸ್ಥಳೀಯ ಸಿ ಆರ್ ಪಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇಂದು ನಮ್ಮ ತುಕ್ಕಾನಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಸ್ಪತ್ರೆ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಾಗಿ ಹಾಗೂ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಂದ ಬಹಳ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದು, ಎಲ್ಲಕ್ಕಿಂತ ಖುಷಿಯ ವಿಚಾರ ಅಂದ್ರೆ ಸಾರ್ವಜನಿಕರು ಬಂದು ಈ ಶಾಲೆಯನ್ನು ಒಂದು ರೀತಿ ದತ್ತಕ ಪಡೆದ ರೀತಿಯಲ್ಲಿ ದೇಣಿಗೆ ರೂಪದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಅನುದಾನವನ್ನು ಕೂಡಿಸಿ ಈ ಶಾಲೆಗೆ ಮೂಲಭೂತ ಸೌಲಭ್ಯವಾದ ಚೇರ್ಗಳಾಗಿರ್ಬೋದು, ಮೈಕ್ ಆಗಿರ್ಬೋದು, ಈ ಶಾಲೆಯ ಬರವಣಿಗೆ ಆಗಿರ್ಬೋದು, ಎಲ್ಲ ಕೆಲಸವನ್ನು ಮಾಡಿದ್ದಾರೆ, ಬಣ್ಣವನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿಯ ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಸತ್ಯಪ್ಪಣ್ಣ ಮಲ್ಲಾಪುರ ಅವರು, ಸುನಂದ ಮೇಡಮ್ ಅವರು, ಗುರುನಾಥ್ ಅವರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶಿವಾನಂದ ನಾಯ್ಕವಾಡಿ ಅವರು, ನೆಲಜಿಗೆ ಅವರು, ಎಲ್ಲರೂ ಒಟ್ಟಾರೆ ಇಲ್ಲಿ ಎಲ್ಲ ಶಿಕ್ಷಣ ಪ್ರೇಮಿಗಳು ಸೇರಿಕೊಂಡು ಈ ಶಾಲೆಯನ್ನು ಇಷ್ಟು ಚೆನ್ನಾಗಿ ಬದಲಾವಣೆ ಆಗುವ ಕಾರಣ ರೀತಿಯಲ್ಲಿ ಬ ಮಾಡಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಈ ಶಾಲೆ ಹೆಂಗಿತ್ತಂದ್ರೆ ಒಂದು ಹಂತ ಬಹಳ ಶೋಚನೀಯ ಸ್ಥಿತಿಗೆ ತಲುಪಿತ್ತಿದ್ದು, ಅಂದ್ರೆ ಇಪ್ಪತ್ತೈದಕ್ಕಿಂತ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ಇವಾಗ ಇಲ್ಲಿ ಒಬ್ಬರು ಪ್ರಧಾನ ಗುರುಗಳನ್ನ ಕೊಟ್ಟು ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಶಿಫಾರಸಿನ ಮೇರೆಗೆ ಶ್ರೀಯುತ ಎಸ್ ಎಸ್ ನಾಯ್ಕೋಡಿ ಸರ್ ಅವರನ್ನು ಇಲ್ಲಿ ನಾವು ಕೊಟ್ಟಾಗ ಈಗ ಈ ಸಂಖ್ಯೆ ಐವತ್ತಿಗೆ ಬಂದೇ ದಾಟಿದೆ. ಮತ್ತು ಈ ವರ್ಷ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚಿನ ದಾಖಲಾತಿ ಮಾಡಿದ್ದಕ್ಕಾಗಿ ಆ ಗುರುಗಳನ್ನು ನಮ್ಮ ತಾಲೂಕಾ ಮಟ್ಟದಲ್ಲಿ ಅವ್ರನ್ನ ಗೌರವಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಬರುವಂತ ದಿನಮಾನದಲ್ಲಿ ಈ ಸಂಖ್ಯೆ ಅರವತ್ತಕ್ಕಿಂತ ಹೆಚ್ಚಾದರೆ ನಾವು ಇನ್ನೊಬ್ಬರು ಶಿಕ್ಷಕರನ್ನು ಕೊಡ್ತೀವಿ. ಮತ್ತು ಇವ್ರು ಏನಾರ ಇದನ್ನ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಕರೀತಾರೆ. ಅಂದ್ರೆ ಆರು ಏಳು ಎಂಟು ಮಾಡುವಂಥ ಒಂದು ವಿಚಾರ ಇದ್ದರೆ ಇವರು ನಮಗೊಂದು ಶಿಫಾರಸು ಪತ್ರ ಕೊಟ್ಟಿದ್ದೆ ಆದರೆ ನಾವು ಇಲ್ಲಿ ಆರು ಏಳನೇ ತರಗತಿಯನ್ನು ಪ್ರಾರಂಭ ಮಾಡುವಂಥ ಒಂದು ಯೋಚನೆ ಮಾಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ಶಿಕ್ಷಕರನ್ನು ಕೊಡ್ತೀವಿ. ಒಟ್ಟಾರೆಯಾಗಿ ಈ ಆಸ್ಪತ್ರೆ ಶಾಲೆ ಅನ್ನೋದು ಇಲ್ಲಿ ಪ್ರಧಾನ ಗುರುಗಳು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡಿಕೊಂಡು ಇದು ಬಹಳಷ್ಟು ಬದಲಾವಣೆ ಮಾಡಿದ್ದಾರೆ. ಈ ಬದಲಾವಣೆ ನಮಗೆ ಬಹಳಷ್ಟು ಖುಷಿ ಕೊಟ್ಟಿದೆ. ಈ ರೀತಿಯಾಗಿ ಎಲ್ಲ ಶಿಕ್ಷಣ ಪ್ರೇಮಿಗಳು ಸೇರಿಕೊಂಡು ನಮ್ಮ ಸರ್ಕಾರಿ ಶಾಲೆಯನ್ನು ಒಂದು ಬದಲಾವಣೆ ಮಾಡಿ ಇಲ್ಲಿ ಹೆಚ್ಚೆಚ್ಚು ಮಕ್ಕಳು ಬಂದು ನಾವು ಖಾಸಗಿ ಶಾಲೆ ಖಾಸಗಿ ಶಾಲೆಗಿಂತ ನಮ್ಮ ಕನ್ನಡ ಶಾಲೆಗಳು ಯಾವುದರಲ್ಲಿ ಕಡಿಮೆ ಇಲ್ಲುವ ದೃಷ್ಟಿಯಲ್ಲಿ ಕೆಲಸ ಮಾಡಿ ಈ ಶಾಲೆಯ ಪ್ರಗತಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳುತ್ತಾ, ಇಲ್ಲಿಯ ಕುಲಕರ್ಣಿ ಮೇಡಮ್ ಅವರಿಗೂ, ಎಲ್ಲ ಎಸ್ ಡಿ ಎಮ್ ಸಿ ಅವರಿಗೂ, ಅಡಿಗೆ ಸಿಬ್ಬಂದಿಯವರಿಗೂ, ಎಲ್ಲ ತಾಯಂದಿಯವರಿಗೂ, ಎಲ್ಲ ದೇಣಿಗೆ ಕೊಟ್ಟಂಥ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೂ ಮತ್ತೊಮ್ಮೆ ಇಲಾಖೆ ಪರವಾಗಿ ಧನ್ಯವಾದಗಳು ಸಲ್ಲಿಸುತ್ತಾ ನನ್ನೊಂದು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರಗಳು.
Thank you sir.